Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತೇನು ವಿಶೇಷವಾಗಿ ಕಾಣ್ತಾ ಇದ್ದೀರಾ ಅಂದ್ಕೊಂಡಿದ್ದೀರಾ? ಇವತ್ತು ನಂದು ವೆಡ್ಡಿಂಗ್ ಆ್ಯನಿವರ್ಸರಿ. 10 ವರ್ಷ ಆಯಿತು. ಇವತ್ತಿಗೆ 11 ವರ್ಷಕ್ಕೆ ಕಾಲಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ ಬ್ಯಾಕ್ಗ್ರೌಂಡು. ನಮ್ಮ ಮನೆಯವ್ರು ಸಿಂಪಲಾಗಿ ನೈಟೇ ಡೆಕೋರೇಷನ್ ಮಾಡಿ ನೈಟೇ ಕೇಕ್ ತೊಗೊಬಂದು, ನನಗೆ ಹನಿ ಕೇಕ್ ಅಂದರೆ ತುಂಬ ಇಷ್ಟ, ಅವಾಗಿಂದನೂ ಅಷ್ಟೇ, ಚಿಕ್ಕದ್ರಿಂದನೂ ಹನಿ ಕೇಕ್ ಇಷ್ಟ ಅಂತ ಅಂದ್ಬಿಟ್ಟು ಆರ್ಡ್ರ್ ಕೊಟ್ಕೊಂಡು ತೊಗೊಬಂದು ನೈಟ್ 12:30 ಆಗಿತ್ತು ಕಟ್ ಮಾಡಿಸಿದಾಗ. ಬೆಳಗ್ಗೆ ಎದ್ದು ಕಟ್ ಮಾಡೋಣ ಅಂತ ಅಂದ್ಕೊಂಡೆ. ಹಸ್ಬೆಂಡು ಈಗಲೇ ಕಟ್ ಮಾಡು ಅಂದರು. ಮಕ್ಕಳು ಕೂಡ ಎದ್ದಿರಲಿಲ್ಲ. 12:30 ರಾತ್ರಿಯಲ್ಲಿ ಎದ್ದರೆ ಅವರು ನಗ್ನಗ್ತಾನೆ ಎದ್ದೇಳಲ್ಲ. ಹಂಗಾಗಿ ಅವ್ರನ್ನೇನು ಏನು ಕರೀಲಿಲ್ಲ. ಹಾಂ, ನನ್ನ ಮಗ ಅಲ್ಲಿ ಕೇಕ್ ಕೇಳ್ತಾವನೆ. ಹಸ್ಬೆಂಡು ಕೂಡ ಅವ್ರ ಕೆಲಸದ ಹತ್ರ ತೊಗೊಂಡೋದ್ರು. ನೋಡ್ತಾ ಇರ್ಬೋದು, ಕೆಲಸದ ಹತ್ರ ತೊಗೊಂಡೋದ್ರು. ಮತ್ತು ಮಿಕ್ಕಿರೋದು ಇಲ್ಲಿದೆ, ಮಕ್ಕಳು ತಿಂತಾರೆ ಅಂದ್ಬಿಟ್ಟು ಇಲ್ಲೇ ಇಟ್ಟಿದ್ದಾರೆ. ಇಷ್ಟು ಬೇಗ 10 ವರ್ಷ ಕಂಪ್ಲೀಟ್ ಮಾಡಿದ್ವಾ ಅನ್ನೋದೇ ಗೊತ್ತಾಗಲ್ಲ. ಅಷ್ಟು ಬೇಗ, ಎಷ್ಟು ಬೇಗ ಟೈಮ್ ಅನ್ನೋದು ಹೋಗ್ಬಿಡುತ್ತೆ ನೋಡಿ. 10 ವರ್ಷ ಕಂಪ್ಲೀಟ್ ಆಗಿದೆ ಇವತ್ತಿಗೆ, 11ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಇವತ್ತು ತುಂಬ ಸ್ಪೆಷಲ್ ಡೇ. ಏನಂತ ಹೇಳೋದು ಒಂದು ಗೊತ್ತಾಗ್ತಿಲ್ಲ. ಹಸ್ಬೆಂಡು ಅಷ್ಟು ಎಫರ್ಟ್ ಹಾಕಿ ಪಾಪ ನೈಟು ನಾವು ಮಕ್ಕಳೆಲ್ಲ ಮಲಗಿದ್ದು, ನೈಟು ಬಲೂನೆಲ್ಲ ಊದಿ ಅದೆಲ್ಲ ಫುಲ್ಲು ಈಗೆಲ್ಲ ಒಡೆದೋಗಿದೆ ಸ್ವಲ್ಪ. ಬೆಳಗ್ಗೆ ಎದ್ದಾಗ ಮತ್ತು ನೈಟು ನಾವೆದ್ದು ಬಂದು ಕೇಕ್ ಕಟ್ ಮಾಡಿದಾಗಂತೂ ಮನೆ ತುಂಬ ಹರಡ್ಬಿಟ್ಟಿದ್ದು. ನಮ್ಮ ಮಂಚದ ಕೆಳಗಡೆನೂ ಸ್ವಲ್ಪ ಅಲ್ಲಿ ತೂರ್ಕೊಂಬಿಟ್ಟಿದೆ ಗಾಳಿ ಬರ್ತಕ್ಕೆ. ಅವ್ರಿಗೇನೋ ತುಂಬ ಖುಷಿಯಾಗಿದೆ, 10 ವರ್ಷ ಕಂಪ್ಲೀಟ್ ಆಯ್ತಲ್ಲ ಅಂತ ಅಂದ್ಬಿಟ್ಟು. ಇನ್ನು ಮುಂದೆ ಇದೆ ಜೀವನ, ಈಗೇನಾಗಲಿಲ್ಲ. ಆದ್ರೂ ಎಷ್ಟು ಬೇಗ ಟೈಮ್ ಹೋಗ್ಬಿಡ್ತು ಅನ್ನೋದೇ ಗೊತ್ತಾಗಲ್ಲ. ಇವತ್ತು ಸ್ಪೆಷಲ್ ಏನು ಮಾಡಿಲ್ಲ, ಪಲಾವ್ ಮಾಡಿದ್ದೀನಿ ಬೆಳಗ್ಗೆ ಟಿಫನ್ಗೆ. ಅತ್ತೆಗೆ ಸ್ವಲ್ಪ ಜಾಸ್ತಿ ಹುಷಾರಿಲ್ಲ, ಶುಗರು ಮತ್ತು BP ಎಲ್ಲ ಹೈ ಆಗಿಬಿಟ್ಟಿದೆ. ಹಂಗಾಗಿ ನಾವು ಅಲ್ಲಿ ಇಲ್ಲಿ ಓಡಾಡೋದೇ ಆಗಿದೆ. ಏನು ಸ್ಪೆಷಲ್ ಮಾಡಿಲ್ಲ, ಅಲ್ಲೇ ಹೋಗ್ತೀನಿ ಅತ್ತೆಯ ಮನೆಗೆ. ಇವತ್ತು ನಾನು ನಿನ್ನೆ ತುಳಸಿ ಪೂಜೆ ಇನ್ನೂ ಹಂಗೆ ಇಟ್ಟಿದ್ದೀನಿ, ಅತ್ತೆ ಇವತ್ತು ಪೂಜೆ ಮಾಡ್ಕೋಬೇಕು ಅಂತ ಅಂದಿದ್ದಾರೆ. ಅಲ್ಲಿಗೆ ಹೋಗಬೇಕು, ಅಲ್ಲೂ ಕೂಡ ನಾನೇ ಮಾಡಬೇಕು, ಯಾರೂ ವೀಡಿಯೋ ಮಾಡೋರಿಲ್ಲ. ನೋಡೋಣ, ನನ್ನ ಮಗಳು ಮಾಡ್ತಾಳೆ, ನನ್ನ ಮಗಳ ಕೈಲಿ ಮಾಡಿಸ್ತೀನಿ ಅದನ್ನಾದ್ರೂ. ಹಾಂ, ಐಸ್ ಕ್ರೀಮ್ ಆಯಿತು, ತಿನ್ನು. ಬರೀ ತಿನ್ನೋದೇ ಇವನು ಕೇಳೋದು. ನೋಡೋಣ, ಆದಷ್ಟು ಅವಳು ವೀಡಿಯೋ ಮಾಡೋಕ್ಕೆ ಅಳ್ತಾಳೆ. ವೀಡಿಯೋ ಮಾಡೋಕ್ಕೆ ಸಪೋರ್ಟ್ ಇಲ್ಲ ಫ್ರೆಂಡ್ಸ್ ನನಗೆ, ಯಾರು ವೀಡಿಯೋ ಮಾಡ್ಕೊಡೋಕ್ಕೆ ಇಲ್ಲ. ಅವಳ ಕೈಲಿ ಹೆಂಗೋ ನೈಸ್ ಮಾಡಿ ಒಂದು ಐಸ್ ಕ್ರೀಮು ಚಾಕ್ಲೇಟ್ ಕೊಡಿಸ್ತೀನಿ ಅಂತ ಮಾಡಿಸ್ಕೋತೀನಿ ವೀಡಿಯೋ. ಆದಮೇಲೆ ನೋಡೋಣ ಏನಾಗುತ್ತೆ, ಎಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತು ನನ್ನ ತಂಗಿದು ಬರ್ಡೇ ಇದೆ, ಇದ್ರ ಮೂಲಕ ನಾನು ನನ್ನ ತಂಗಿಗೆ ಹ್ಯಾಪಿ ಬರ್ಡೇ ಹೇಳ್ತೀನಿ. ನಮ್ಮ ಚಿಕ್ಕಪ್ಪನ ಮಗಳದು ಬರ್ತಡೇ ಇದೆ. ನಂದು ಮದುವೆ ದಾರೆ ದಿವಸನೇ ಅವ್ರದ್ದು ಬರ್ತಡೇ ಇರೋದು.
ಅಷ್ಟೇ ಇವತ್ತೊಂದು ಏನಾಗುತ್ತೋ ನೋಡೋಣ. ನೈಟ್ ಆಯಿತು. ನೈಟ್ವರೆಗೂ ಹೇಗೆ ಹೋಗುತ್ತೆ, ಏನಾಗುತ್ತೆ, ಎಲ್ಲಿ ಹೋಗ್ತೀವಿ, ಏನಾದರೂ ಆ್ಯನಿವರ್ಸರಿ ಆಗಿರ್ಬೋದು, ನನ್ನ ತಂಗಿ ಬರ್ಡೇ ಆಗಿರ್ಬೋದು, ಹೊರಗಡೆ ಎಲ್ಲಾದರೂ ಸೆಲೆಬ್ರೇಟ್ ಮಾಡ್ತೀವ, ಎಲ್ಲವೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆದಷ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆದರೆ. ಟೈಮ್ ಆಗ್ತಾ ಇದೆ, ನನ್ನ ಮಗಳು ಕರ್ಕೊಂಬರಕ್ಕೆ ಹೋಗಬೇಕು. ಅದಕ್ಕೆ ಮೊದಲು ನಿಮ್ಮನ್ನು welcome ಮಾಡಬೇಕು ಅಂತ welcome ಮಾಡಿದೆ. ನಮ್ಮ ಅತ್ತೆಯವ್ರ ಮನೆಗೆ ಹೋಗ್ತೀನಿ. ಅಲ್ಲಿ ಏನು ಮಾಡ್ತೀನಿ, ಸಿಂಪಲಾಗೇ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲೂ ಕೆಲಸ ಮಾಡಬೇಕು, ಅಲ್ಲೂ ಮಾಡಬೇಕು, ಸಾಕಾಗ್ಬಿಡುತ್ತೆ. ಹಂಗಾಗಿ ಸಿಂಪಲಾಗಿ ಏನಾಗುತ್ತೋ ಅದನ್ನು ಮಾಡೋಣ ಅಂತ ಇದ್ದೀನಿ. ಪ್ಲ್ಯಾನ್ ಅಂತೂ ಒಂಚೂರು ಏನು ಪ್ಲ್ಯಾನ್ ಇಲ್ಲ. ಅಲ್ಲಿ ಹೋದ್ಮೇಲೆ ಯಾವ್ಯಾವ ಥರ ಡಿಸೈಡ್ ಮಾಡ್ತೀವಿ, ಏನಾಗುತ್ತೆ ಅದ್ರ ಮೇಲೆ ಅಡುಗೆ ಮಾಡ್ಕೊತೀನಿ. ಅತ್ತೆ ಒಬ್ಬಟ್ಟು ಮಾಡೋಣ ಅಂದರು. ನಾನು ಒಬ್ಬಟ್ಟಂತೂ ಮಾಡೋಕ್ಕೆ ಆಗಲ್ಲ, ಅತ್ತೆ ಸಹಾಯ ಅಂತೂ ಪಡ್ಕೊಳ್ಳೋಕ್ಕಾಗಲ್ಲ, ತುಂಬ ಹುಷಾರೇ ಇಲ್ಲ ಅವರಿಗೆ, ಒಬ್ಬಳೇ ಅಂತೂ ಮಾಡೋಕ್ಕಾಗೋದೇ ಇಲ್ಲ. ಪಾಪ ನಮ್ಮ ನಾದಿನಿಯವರು ಅವ್ರ ಮಕ್ಕಳನ್ನ ಟ್ಯೂಷನ್ ಕಳಿಸೋದು ಇದೇ ಆಗಿಬಿಡುತ್ತೆ. ಹಂಗಾಗಿ ಒಬ್ಬಟ್ಟು ಹೊರ್ಗಡೆಯಿಂದನೇ ತರಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಏನು ಬೇಡ, ಸಿಂಪಲಾಗಿ ಒಬ್ಬಟ್ಟು ತರಿಸ್ಬಿಟ್ಟು ರಸಮ್ಮು ರೈಸು ಮಾಡ್ಕೊಂಬಿಡೋಣ ಅಂತ ನನ್ನ ಮನ್ಸಿಗೆ ಅನಿಸ್ತದೆ. ಅವ್ರೇನು ಹೇಳ್ತಾರೋ ಗೊತ್ತಿಲ್ಲ. ಆಯಿತು, ಕೊಡಿಸ್ತೀನಿ, ತಿನ್ನು. ಐಸ್ ಕ್ರೀಮ್ ಅದು ಹೌದಾ? ಸರಿ. ಟೈಮು 3:09 ಆಗಿದೆ, 3:10 ಆಯಿತು. ಈಗ ನನ್ನ ಮಗನೂ ಕರ್ಕೊಂಡು ಹೋಗ್ಬೇಕಲ್ಲ, ಅವನು ಬೆಳಗ್ಗೆನೇ ಮಲ್ಕೊಂಡ್ಬಿಟ್ಟಿದ್ದ. ಹಂಗಾಗಿ ಹೋಗಲಿ ಮಲಿಕೊಳ್ಳಿ ಅಂತ ಬಿಟ್ಟಿದ್ದೆ. ಅಲ್ಲೋದ್ರೆ ಇನ್ನು ನಮ್ಮ ಅತ್ತೆ ಮನೆ ಹತ್ರ ಹೋದರೆ ಮಲಗಿಸೋಕ್ಕಾಗಲ್ಲ, ಅಂದರೆ ಆಟಕ್ಕೆ ನಿಂತ್ಕೊಂಡ್ಬಿಡ್ತಾನೆ ಅವನು, ಅಲ್ಲಿ ಮಲಿಕೊಳ್ಳೋದೇ ಇಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಅವನು ರೆಸ್ಟ್ ಮಾಡಲಿ, ಆದಮೇಲೆ ಜೊತೆಗೆ ಆರಾಮಾಗಿ ಕರ್ಕೊಂಬಂದ್ರಾಗುತ್ತೆ ಅಂದ್ಬಿಟ್ಟು ಮಲಗಿದ ಅವನ ಪಾಡಿಗವನು. ಈಗ ಹೋಗ್ತೀನಿ, ಹೋಗ್ಬಿಟ್ಟು ನನ್ನ ಮಗಳು ಕರ್ಕೊಂಡು ಆದಮೇಲೆ ಆಟೋದಲ್ಲೇ ನಮ್ಮ ಅತ್ತೆಯವ್ರ ಮನೆ ಹತ್ರ ಹೋಗ್ತೀನಿ. ಅಲ್ಲೇನಾಗುತ್ತೋ ನೋಡೋಣ. ಫಸ್ಟು ಅಡುಗೆ ಮಾಡಿ ಇಟ್ಬಿಡ್ತೀನಿ, ಯಾಕಂದರೆ 6:30ಗೆ ಹೇಳಿದ್ನಲ್ಲ ಆಗಲೇ ಎಲ್ಲಿ ಹೋಗ್ತೀನೋ ಏನೋ ಅಂದ್ಬಿಟ್ಟು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಷ್ಟೊತ್ತಿಗೆ ಅಡುಗೆ ಮಾಡಿ ಪೂಜೆ ಮುಗಿಸ್ಕೋಬೇಕು ಅತ್ತೆಯವ್ರ ಮನೇಲಿ. ಅಷ್ಟಾದಮೇಲೆ ಮುಂದಕ್ಕೆ ಏನಾಗುತ್ತೋ ನೋಡೋಣ.
ನೋಡ್ತಾ ಇರ್ಬೋದು ನೀವು ಬಲೂನ್ಸ್ ಎಷ್ಟೊಂದಿದೆ ಅಂದ್ಬಿಟ್ಟು. ಇದು ನಾನು ವೀಡಿಯೋ ಮಾಡಿರೋದು ಕರೆಕ್ಟಾಗಿ 12 ಗಂಟೆ ಕೇಕ್ ಕಟ್ ಮಾಡಿದ್ವಿ. ಆದಮೇಲೆ ನಾನು ವೀಡಿಯೋ ಮಾಡಿರೋವಂಥದ್ದು 12:30 ಆಗಿದೆ. ಹಸ್ಬೆಂಡು ನನಗೆ ಗೊತ್ತಿಲ್ದಿರ ನಾವು ಮನಿಕೊಂಡ್ಮೇಲೆ ಸರ್ಪ್ರೈಸ್ ಗಿಫ್ಟ್ ಥರ, ಅಂದರೆ ಅವಳು ನನ್ನ ಖುಷಿ ಪಡ್ಸೋಕ್ಕೋಸ್ಕರ ಅವರು 12 ಗಂಟೆವರೆಗೂ ಬಲೂನೆಲ್ಲ ಒಬ್ಬರೇ ಕುತ್ಕೊಂಡು ಊದಿ ಸಿಂಪಲಾಗಿ ಒಂದು ಡೆಕೋರೇಟ್ ಮಾಡಿ ಬಲೂನಲ್ಲಿ. ಹನಿ ಕೇಕ್ ಇಷ್ಟ ನನಗೆ ತುಂಬ, ನನಗೆ ಚಿಕ್ಕದ್ರಿಂದನೂ ಕೂಡ ಹನಿ ಕೇಕ್ ಇಷ್ಟ ಅಲ್ಲ, ಹಾಗಾಗಿ ಹನಿ ಕೇಕ್ ತೊಗೊಂಬಂದು ಕಟ್ ಮಾಡಿಸಿ ಸೆಲೆಬ್ರೇಟ್ ಮಾಡಿದ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ, ಬ್ಲೌಸು ಹೊಲಿಯಾಕ್ಬಿಟ್ಟು ಬರೋಕ್ಕೆ ಅಂತ ಹೋಗಿದ್ದೆ ಅಂತ ಪ್ರೀವಿಯಸ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ನಾನು ಈ ರೀತಿ ಸ್ಟಿಚ್ ಮಾಡ್ತಾರೆ ಅಂತಲೇ ಅಂದ್ಕೊಂಡಿರಲಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಪರ್ಸ್ನಲ್ಲಾಗಿ ಈ ಬ್ಲೌಸ್ ಅಂತೂ ತುಂಬ ಇಷ್ಟ ಆಯಿತು. ನೋಡ್ತಾ ಇರ್ಬೋದು, ನಾನು ಯಾವ ರೀತಿ ಹೇಳ್ಬಿಟ್ಟು ಬಂದಿದ್ನೋ ಅದೇ ರೀತಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಮತ್ತು ಇನ್ನೊಂದು blouse, normal blouse, daily wear blouse, ಅದು ಕೂಡ ಚೆನ್ನಾಗಿ ಹೊಲ್ದಿದ್ದಾರೆ. ತುಂಬ ಕಡಿಮೆ ಪ್ರೈಸಲ್ಲೇ ಹೊಲ್ದಿದ್ದಾರೆ. ಅದೇ ಬೋಟಿಕಲ್ಲಿ ಕೊಟ್ಟರೆ ಮಿನಿಮಮ್ ಅಂದರೂ 1000ದಿಂದ 1200, 1100 ಅಂತೂ ಇದ್ದೇ ಇರುತ್ತೆ. ನಾನು ಕೊಟ್ಟಿದ್ದಂಥದ್ದು 650 ರುಪೀಸ್ ಚಾರ್ಜ್ ಮಾಡಿದರು ಇದಕ್ಕೆ. ತುಂಬ ಚೆನ್ನಾಗಿತ್ತು. ಈಗೆಲ್ಲ ಸೀರೆಗೆ ಎಷ್ಟು ಅಮೌಂಟ್ ಕೊಟ್ಟು ತೊಗೋತೀವೋ ಬ್ಲೌಸು ಅಷ್ಟೇ ಕೊಟ್ಟು ಹೊಲಿಸ್ಬೇಕಾಗತ್ತೆ. ಇದು ನಾರ್ಮಲ್ ಬ್ಲೌಸು, ಇದಕ್ಕೆ 400 ಲೈನಿಂಗ್ ಹಾಕಿ ಹೊಲ್ದಿರೋದು 400 ರುಪೀಸು. ಇದು ಡೈಲಿ ವೇರು, ಅಂದರೆ ವಾರ ಮಾಡಿದಾಗ ಮತ್ತು ಪೂಜೆ ಏನಾದರೂ ಮಾಡ್ತೀವಿ ಅಂದಾಗ ಹಾಕ್ಕೊಳಕ್ಕಾಗತ್ತೆ ಅಂದ್ಬಿಟ್ಟು ನಾರ್ಮಲಾಗಿ ಹೊಲ್ಸಿದ್ದೀನಿ. ಇದು ಯಾವ ಸೀರೆ ಅಂತ ನೋಡ್ತಾ ಇದ್ದೀರಾ? ನನಗೆ ಅಮ್ಮ ಕೊಟ್ಬಿಟ್ಟು ಹೋದ್ರಲ್ಲ ಡೈಲಿ ವೇರ್ ಸ್ಯಾರಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ನಲ್ಲ ಆ ಸ್ಯಾರಿ ಇದು. ಮಕ್ಕಳನ್ನೆಲ್ಲ ಕರ್ಕೊಂಡು ನಾನು ಕೂಡ ಮನೆ ಹತ್ರ ಬಂದೆ. ಅಡುಗೆ ಮಾಡ್ಕೊಂಡಾದಮೇಲೆ ಸ್ವಲ್ಪ ಹೊತ್ತು ಅತ್ತೆ ಜೊತೆ ಮಾತಾಡಿಕೊಂಡು ಕೂತಿದ್ದೆ. ಹಿಂಗೆ ಫ್ರೆಂಡ್ಲಿಯಾಗಿ ಮಾತಾಡ್ತೀವಿ, ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ತೀವಿ. ಫಸ್ಟಿಗೆ ಇಲ್ಲಿ ಅಡುಗೆ ಮಾಡಿಕೊಂಡೆ. ಏನು ಮಾಡ್ಕೊಂಡಿದ್ದೀನಿ, ಏನೆಲ್ಲ ಮಾಡಿದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡ್ತಾ ಇರ್ಬೋದು, ನಮ್ಮ ದೇವ್ರ ಮನೆ ಈ ರೀತಿ ಇದೆ. ಮತ್ತು ತುಳಸಿ ಗಿಡ ತುಂಬ ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ. ಎಷ್ಟು ದೊಡ್ಡ ಅಂದರೆ ನನಗಿಂತ ಹೈಟ್ ಇದೆ ಅದು. ಎಷ್ಟು ಚೆನ್ನಾಗಿ ಭೂಮಿ ಚೆನ್ನಾಗಿದ್ದರೆ ತುಂಬ ಚೆನ್ನಾಗಿ ಫಲನೂ ಕೂಡ ಬರುತ್ತೆ ಅನ್ನೋದಕ್ಕೆ ನಮ್ಮ ತುಳಸಿ ಗಿಡನೇ ಅದು ಉದಾಹರಣೆ ಆಗಿದೆ. ತುಂಬ ಅಂದರೆ ತುಂಬ ನನಗಿಂತ ಎಷ್ಟು ಹೈಟ್ ಇದೆ ಅಂದರೆ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಕ್ಯಾಮ್ರಾದಲ್ಲಿ ಫೋಟೋ ಹೊಡ್ಕೊಳ್ಳೋಣ ಅಂದರೆ ಅಷ್ಟು ಉದ್ದ ಅದು. ತುಂಬ ಹಿಂದೆ ಹೋಗಿ ಫೋಟೋ ಹೊಡಿಬೇಕಾಗಿತ್ತು. ನನ್ನದೇ ಅರ್ಧ ದೃಷ್ಟಿ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಫಸ್ಟಿಗೆ ಇಲ್ಲಿ ತುಳಸಿ ಪೂಜೆ ಮಂಗಳವಾರನೇ ಮಾಡ್ಕೊಂಡಿದ್ದೆ ನಾನು ನಮ್ಮ ಮನೇಲಿ. ಆದಮೇಲೆ ಅಮ್ಮಂಗೆ ಹುಷಾರಿರಲಿಲ್ಲ, ಶುಗರು ಮತ್ತು BP ಎರಡೂ ಕೂಡ ಹೈ ಆಗಿಬಿಟ್ಟಿತ್ತು. ಹಾಗಾಗಿ ಅಮ್ಮನ ಕೈಲಿ ಏನೇ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ, ತುಂಬ ತಲೆ ಸುತ್ತದಂತೆ ಮತ್ತು ಸುಸ್ತು ಜಾಸ್ತಿ ಸುಸ್ತಾಗದಂತೆ. ಹಂಗಾಗಿ ಅಮ್ಮ ಏನೂ ಮಾಡಿರಲಿಲ್ಲ. 3-4 ಡೇಸಿಂದ ನಾನೇ ಸ್ವಲ್ಪ ಬರೋದು ಹೋಗೋದು, ಹೆಲ್ಪ್ ಮಾಡಿಕೊಡೋದು, ಅಡುಗೆ ಮಾಡಿಕೊಡೋದು ಇದೇ ರೀತಿ ಮಾಡ್ತಾಯಿದ್ದೀನಿ. ಹತ್ರ ಇದ್ದಿದ್ದರೆ ಬೇಗ ಬರ್ಬೋದಾಗಿತ್ತು, ಸ್ವಲ್ಪ ದೂರ ಇರೋದ್ರಿಂದ ಬಂದು ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತು ಅಡುಗೆಗೆ ನೋಡ್ತಾ ಇರ್ಬೋದು, ಬೋಂಡ ಮಾಡೋಣ ಅಂತ ಎಲ್ಲನೂ ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಇಲ್ಲಿ ತೊಗರಿಕಾಯಿ, ಹಸಿ ತೊಗರಿಕಾಯಿ ಸಾಂಬಾರು ಮಾಡ್ಕೊಂಡಿದ್ದೀನಿ.
ರೈಸ್ಗೂ ಕೂಡ ಇಟ್ಕೊಂಡಿದ್ದೀನಿ. ಆ ಒಬ್ಬಟ್ಟನ್ನ ನಾವು ರೆಡಿ ತರಿಸಿದ್ವಿ, ಒಂದು 15ರಿಂದ 20 ಒಬ್ಬಟ್ಟು ತರಿಸಿದ್ವಿ. ನೋಡ್ತಾ ಇರ್ಬೋದು, ಜಸ್ಟ್ ಬೇಕನ್ಬಿಟ್ಟು ನಮ್ಮದು ನನ್ನ ತಂಗಿದ ಬರ್ಡೇ ಮತ್ತು ನಮ್ಮದು ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಬಂದಿದ್ದೀವಿ. ಇದು ಬಂದ್ಬಿಟ್ಟು ಅಂಜನಾ ನಗರದಲ್ಲಿ ಲೊಕೇಟ್ ಆಗಿದೆ. ಬ್ಯಾಡ್ರಳ್ಳಿ ಅಂಜನಾ ನಗರದಲ್ಲಿ ಇರೋರ್ಗೆಲ್ಲರಿಗೂ ಗೊತ್ತಿರುತ್ತೆ ವಿಶಾಲ್ ಮಾರ್ಟ್ ಎಲ್ಲಿದೆ ಅಂತ. ವಿಶಾಲ್ ಮಾರ್ಟ್ ಪಕ್ಕದಲ್ಲೇ ಈ ಕೇಕ್ ಸೆಂಟರ್ ಇದೆ. ಅಲ್ಲೇ ಬ್ಯಾಕ್ಗ್ರೌಂಡ್ಗೆ ಡೆಕೋರೇಷನ್ ಕೂಡ ಅವರೇ ರೆಡಿ ಮಾಡಿ ಇಟ್ಟಿರ್ತಾರೆ. ಅದಕ್ಕೆ ಯಾವುದೇ ಥರ ಫೀಸನ್ನು ನಾವು ಪೇ ಮಾಡೋ ರೀತಿ ಇಲ್ಲ. ಜಸ್ಟ್ ಕೇಕ್ ತಗೊಂಡು ಅಲ್ಲಿ ನೀಟಾಗಿ ಕಟ್ ಮಾಡಿಬಿಟ್ಟು ಒಂದಷ್ಟು ಫೋಟೋಸ್ ತಕ್ಕೊಂಡು ಬರೋದಷ್ಟೇ. ಇಲ್ಲಿ ತುಂಬ ಚೆನ್ನಾಗಿದೆ, ಹೋದ್ರೆ ಒಳಗಡೆ ಫ್ರೆಶ್ ಫೀಲ್ ಬರುತ್ತೆ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು ಕೂಡ. ಫುಲ್ ಡೀಟೇಲ್ ಅಡ್ರೆಸ್ ಬೇಕಾದರೆ ಕಮೆಂಟ್ ಮಾಡಿ.
Happy wedding anniversary both of you.
ಈ ಕಡೆ ನೋಡಿ, ಈ ಕಡೆ.
10 20 ಆಗಲಿ, 20 60 ಆಗಲಿ, ಷಷ್ಠಿ ಪೂರ್ತಿ ಕರೀರಿ, ಮಟನ್ ಊಟ ಮಾಡಿಸಿ.
ಸುಮ್ಮನೆ ಹೊಡಿತಾ ಇರ್ತೀವಿ.
ಹ್ಞೂ.
ಹಾಂ.
Happy birthday to you, happy birthday to you Madhu.
ಅಲ್ಲಿ ನೋಡಿ.
Madhu,
madam.
ಮಧುನ್ ಮಾಡ್ಬಿಟ್ಲ ಅಲ್ಲಿ. ಗುರಾಗೆ ರಾಯಿಸಿದ್ರೆ ಮೊಬೈಲೇ ಇರಲ್ಲ, ಕೆಳಗೆ ಬಿಸಾಕ್ಬಿಟ್ಟು ಹೊಂಟೋಗ್ಬಿಡ್ತೀನಿ.
ಈ ಕಡೆ, ಈ ಕಡೆ ಇಲ್ಲಿ ನಿಂತ್ಕೊಳ್ಳಿ. ಸ್ಟ್ರೈಟ್ ಆಗಿ.
ಗೋಕುಲನೇ ಕಾಣ್ತಾ ಇಲ್ಲ ಕಣೇ.
ಗೋಕುಲ್, ಈ ಕಡೆ ಬಾ ಒಂಚೂರು, ಈ ಕಡೆ ಬಾ. ಹಾಂ, ಅಲ್ಲೇ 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 ನಿಂತ್ಕೋ. ಅಕ್ಕನ ಹತ್ರ ಹೋಗಿಲ್ಲ ಅಂದ್ರೆ.
ನಮ್ಮ ಬಿಂದುನ ಎಲ್ಲರೂ ಕೂಡ ನೋಡಿರ್ತೀರ. ನಮ್ಮ ಬಿಂದು ಬಂದ್ಬಿಟ್ಟು ನಮ್ಮ ಅಪ್ಪನ ಅಕ್ಕನ ಮಗಳು. ಈಗ ಕಾರಲ್ಲಿ ಹೋಗ್ತಿರೋದು ಮತ್ತು ಕೇಕ್ ಕಟ್ ಮಾಡೋದ್ರಲ್ಲ ಅವರು ನಮ್ಮ ಚಿಕ್ಕಪ್ಪನ ಮಗಳು, ನನ್ನ ತಂಗಿ. ನಾವು ಮೂರು ಜನನೂ ಕೂಡ ರಜದಲ್ಲಿ ಅವ್ರ ಮನೆಗೆ ನಾವು ಹೋಗೋದು, ನಮ್ಮ ಮನೆಗೆ ಅವ್ರು ಬರೋದು, ಇದೇ ರೀತಿ ತುಂಬ ಚೆನ್ನಾಗಿ ನಾವು ಲೈಫ್ನ ಎಂಜಾಯ್ ಮಾಡ್ಕೊಂಡು ಬಂದ್ವಿ ಚಿಕ್ಕ ಚಿಕ್ಕ ವಯಸ್ಸಲ್ಲಿ. ಆದಮೇಲೆ ನಮ್ಮ ಮಾಮ, ನಮ್ಮ ಮಾಮನ ಮಗ, ನಮ್ಮ ಮಾಮನ ಸೊಸೆ, ನಮ್ಮ ಮಾಮನ ಮಗಳು ಎಲ್ಲ ಇಲ್ಲೇ ಇದ್ದಾರೆ. ನೆಕ್ಸ್ಟು ಇದು ಮನೆ ಹಾಲು ಉಕ್ಕಿಸಿದ್ರು, ಬೇರೆ ಮನೆ ಮಾಡಿದ್ರಂತೆ, ಹಂಗಾಗಿ ಕರೆದಿದ್ರು.
ಇಲ್ಲಿಗೂ ಕೂಡ ಬಂದ್ವಿ. ಬಂದು ಅರ್ಶಿನ ಕುಂಕುಮ ತಗೊಂಡು ಊಟ ಮಾಡಿಕೊಂಡು ನಾವು ಕೂಡ ಮನೆ ಕಡೆ ಹೊರಡ್ತಾ ಇದ್ದೀವಿ. ಇವತ್ತೊಂದು ಸಿಂಪಲ್ ಆಗಿರೋ ಫಂಕ್ಷನ್ ವ್ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ವೀಡಿಯೋದೊಂದಿಗೆ. Take care, love you all, bye friends.